Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶವು ಕೂಡ ದೇವರನ್ನೇ ನಂಬಬೇಕು ಮನುಷ್ಯರನ್ನೆಲ್ಲ, ಭಾಗ 21. ದೇವರನ್ನೇ ನಂಬಬೇಕು ಮನುಷ್ಯರನ್ನೆಲ್ಲ, ಭಾಗ 21. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. 2 ಕೊರಿಂಥ 5ನೇ ಅಧ್ಯಾಯ 10ನೇ ವಾಕ್ಯ. ಯಾಕೆಂದರೆ ಪ್ರತಿಯೊಬ್ಬನು ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಸರಿಯಾಗಿ ಪ್ರತಿಫಲವನ್ನು ಹೊಂದುವುದಕ್ಕೋಸ್ಕರ ನಾವೆಲ್ಲರೂ ಕ್ರಿಸ್ತನ ನ್ಯಾಯಾಸನದ ಮುಂದೆ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಬೇಕು. ಅಂದರೆ ಆದಾಮನ ಕಾಲದಿಂದ ಅಂತ್ಯದವರೆಗೆ ಸರ್ವನಾಶ ಆಗುವವರೆಗೆ ಪ್ರತಿಯೊಂದು ಮನುಷ್ಯರು ಕೂಡ ನ್ಯಾಯ ತೀರ್ಪಿನ ದಿವಸ ದೇವರು ಪರಲೋಕದಿಂದ ಅಗ್ನಿ ಜ್ವಾಲೆಗಳಿಂದ ಇಳಿದು ಬರುತ್ತಾರೆ. ಅವತ್ತು ನಾವು ಅವರ ಮುಂದೆ ಪ್ರತಿಯೊಬ್ಬರು ನ್ಯಾಯ ತೀರ್ಪಿಯಾಗಿ ಕಾಣಿಸಿಕೊಳ್ಳಬೇಕು. ಅಂದರೆ ದೇವರ ದರ್ಶನವಾದ ಮೇಲೆ ನಾವು ಯಾವ ರೀತಿ ನಡ್ಕೊಂಡಿದ್ದೇವೆ, ಒಳ್ಳೆಯದ ಕೆಟ್ಟದ, ದೇವರಿಗೆ ವಿರುದ್ಧವಾಗಿ ನಡ್ಕೊಂಡಿದ್ದೇವ ಎಂಬುದಾಗಿ. ಒಳ್ಳೆಯದಕ್ಕಾಗಲಿ ಕೆಟ್ಟದಾಗಲಿ ಅಂತ ಹೇಳುವಾಗ ದೇವರು ನಡೆಯೋದಕ್ಕಿಂತ ಮೊದಲು ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ವಾಕ್ಯಕ್ಕೆ ವಿಧೇಯರಾಗಿ ನಾವು ಈ ಭೂಲೋಕದಲ್ಲಿ ಜೀವನವನ್ನು ಅಂತ್ಯಗೊಳಿಸಿದರೆ ನಾಡಿದ್ದು ದೇವರ ಬಲಗಡೆಯಲ್ಲಿ ಕುರಿಗಳಾಗಿ ನಿಂತು ನಾವು ಪರಲೋಕಕ್ಕೆ ಹೋಗುವಂತ ಒಂದು ಅವಕಾಶ. ಅದು ಅಲ್ಲದೆ ಮತ್ತು ಈ ಕಡೆ ದೇವರು ಬೇಕು, ಪ್ರಾಪಂಚಿಕನೂ ಬೇಕು ಅಂತೇಳಿ ನಮ್ಮ ಇಷ್ಟಕ್ಕೆ ನಾವು ಹೋಗುವುದಾದರೆ ನರಕವೆಂಬ ತೀರ್ಪಿಗೂ ಕೂಡ ನಾವು ಪುನರುತ್ಥಾನಗೊಳ್ಳಬೇಕಾಗಿದೆ. ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಪುನರುತ್ಥಾನ ಆಗ್ತೇವೆ. ಅವತ್ತು ನ್ಯಾಯ ತೀರ್ಪಾಗಿದೆ. ಹಾಗೆ ನಮ್ಮನ್ನು ನ್ಯಾಯ ತೀರ್ಪಿಗೆ ಗುರಿಪಡಿಸುವವರು ಯಾರಾಗಿದ್ದಾರೆ? ದೇವರಾಗಿದ್ದಾರೆ. ಆದ್ದರಿಂದ ನಾವು ದೇವರ ಮೇಲೆ ಭರವಸೆ ಇಡಬೇಕು, ದೇವರನ್ನೇ ನಂಬಬೇಕು ಹೊರತು ಮನುಷ್ಯರನ್ನೆಲ್ಲ. ಮನುಷ್ಯನಿಗೆ ಏನು ಮಾಡಲು ಸಾಧ್ಯವಿಲ್ಲ. ನಮ್ಮನ್ನು ಪರಲೋಕಕ್ಕ ಅಥವಾ ನರಕಕ್ಕೆ ಎಂಬುದನ್ನು ತೀರ್ಪು ಮಾಡುವವನು, ಅದಕ್ಕೆ ಸರಿಯಾಗಿ ಕಳಿಸಿಕೊಡುವವರು ದೇವರಾಗಿದ್ದಾರೆ. ಹಾಗಿರುವುದರಿಂದ ನಾವು ದೇವರನ್ನೇ ನಂಬಬೇಕು ಹೊರತು ಮನುಷ್ಯರನ್ನಲ್ಲ. ದೇವರ ನಂಬಿಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. 1 ಥೆಸಲೋನಿಕ 4ನೇ ಅಧ್ಯಾಯ 15-16. 1 ಥೆಸಲೋನಿಕ 4ನೇ ಅಧ್ಯಾಯ 15-16. ನಾವು ಕರ್ತನ ಮಾತಿನ ಆಧಾರದಿಂದ ನಿಮಗೆ ಹೇಳುವುದೇನೆಂದರೆ, ಕರ್ತನು ಪ್ರತ್ಯಕ್ಷನಾಗುವವರೆಗೂ ಜೀವದಿಂದ ಉಳಿದಿರುವ ನಾವು ನಿದ್ರೆ ಹೋದವರಿಗಿಂತ ಮುಂದಾಗುವುದೇ ಇಲ್ಲ. ಕರ್ತನು ತಾನೇ ಆಜ್ಞಾಘೋಷದೊಡನೆಯೂ ಪ್ರಧಾನ ದೂತನ ಶಬ್ದದೊಡನೆಯೂ ದೇವರ ತುತ್ತೂರಿ ಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವರು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು. ನೋಡಿಲಿ, ಪ್ರತಿಯೊಂದು ದೇವರ ಆಕಾಶದಿಂದ ಇಳಿದು ಹೇಗೆ ಬರುತ್ತಾರಂತೆ.
ಬೆಂಕಿಯ ಮಧ್ಯದಲ್ಲಿ ಆಜ್ಞಾ ಘೋಷದ ಪ್ರಧಾನ ದೂತರೊಡೆ ಲಕ್ಷಾನುಲಕ್ಷ ದೇವರ ದೂತರೊಂದಿಗೆ ಅಂತ ಇನ್ನೊಂದು ಕಡೆ ಬರೆಯಲ್ಪಟ್ಟಿದೆ. ತುತ್ತೂರಿ ಧ್ವನಿಯೊಡನೆ ಅಂದರೆ ಬಹಳ ಶಬ್ದದೊಂದಿಗೆ ಜೆರುಸಲೇಮಿಗೆ ದೇವರು ಪರಲೋಕದಿಂದ ನ್ಯಾಯ ತೀರ್ಪಿಗೆ ಇಳಿದು ಬರ್ತಾರೆ. ಆಗ ಕ್ರಿಸ್ತನಲ್ಲಿದ್ದವರು, ಕ್ರಿಸ್ತನಲ್ಲಿ ಇರುವ ಸತ್ತವರು ಮೊದಲು ಎದ್ದು ಬರುವರು. ಅಂದರೆ ಖಂಡಿತ ಏನು ಆಕಾಶದಿಂದ ಇಳಿದು ಬರುವರು ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ಖಂಡಿತವಾಗಿಯೂ ಮೊದಲ ಜೀವಿತ ಅಲ್ಲ, ದೇವರು ದರ್ಶನ ಕೊಟ್ಟ ಮೇಲೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಪರಿಶುದ್ಧರಾಗಿ ಪರಲೋಕವನ್ನು ಸಂಪಾದನೆ ಮಾಡಿ ಸತ್ತವರು ಎದ್ದು ಬರುತ್ತಾರೆ. ಅವತ್ತು ಅಂತವರು ಏನಾಗ್ತಾರೆ, ಪರಲೋಕಕ್ಕೆ ದೇವರು ಅಂಥವರನ್ನ ಕರೆದುಕೊಂಡು ಹೋಗುತ್ತಾರೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಆಗಿರುವುದರಿಂದ ನಾವು ಏನ್ ಮಾಡಬೇಕು? ದೇವರನ್ನೇ ನಂಬಬೇಕು, ಮನುಷ್ಯರನ್ನೆಲ್ಲ. ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಬೇಕು. ಪರಲೋಕದಿಂದ ಇಳಿದು ಬರುವ ದೇವರ ಮುಂದೆ ನಾವೆಲ್ಲರೂ ನ್ಯಾಯಾಸನದ ಮುಂದೆ ಕಾಣಿಸಿಕೊಳ್ಳಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. 2 ಥೆಸಲೋನಿಕ 1ನೇ ಅಧ್ಯಾಯ 5ರಿಂದ 10. 2 ಥೆಸಲೋನಿಕ 1ನೇ ಅಧ್ಯಾಯ 5ರಿಂದ 10. ದೇವರು ನ್ಯಾಯವಾದ ತೀರ್ಪು ಮಾಡುತ್ತಾನೆ ಎಂಬುದಕ್ಕೆ ನಿಮ್ಮ ತಾಳ್ಮೆಯು ಸ್ಪಷ್ಟವಾದ ನಿದರ್ಶನವಾಗಿದೆ. ಯಾವ ದೇವ ರಾಜ್ಯಕ್ಕೋಸ್ಕರ ನೀವು ಕಷ್ಟವನ್ನು ಅನುಭವಿಸ್ತೀರೋ ಅದಕ್ಕೆ ನೀವು ಯೋಗ್ಯರಾಗಿರಬೇಕೆಂಬುದೇ ದೇವರ ಅಭಿಪ್ರಾಯ. ನೋಡಿ, ಪ್ರತಿಯೊಂದು ತಾಳ್ಮೆಯು ಬೇಕು, ನಮ್ಮ ಯೋಗ್ಯರಾಗಿರಬೇಕು. ಅಂದರೆ ದೇವರ ಯೋಗ್ಯರಾಗಬೇಕಾದರೆ ದೇವರ ವಾಕ್ಯಕ್ಕೆ ಸಂಪೂರ್ಣವಾಗಿ ವಿಧೇಯರಾಗಲೇಬೇಕು ನಾವು. ಹಾಗಾದರೆ ಮಾತ್ರ ಯೋಗ್ಯರು ಎಂದು ಅನಿಸಿಕೊಳ್ಳಬೇಕು. ಕಷ್ಟ ಸಂಕಟ ದುಃಖಗಳು ಬಂದರೂ ಕೂಡ ಯಾವ ವಿಷಯ, ಪ್ರಾಪಂಚಿಕ ವಿಷಯದಲ್ಲಿ, ಸೈತಾನ ಕಾರ್ಯದಲ್ಲಿ ಅಲ್ಲ, ದೇವರೊಂದಿಗೆ ಜೀವಿಸುವಾಗ ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಕೂಡ ನಾವು ದೇವರನ್ನೇ ಹಿಂಬಾಲಿಸಬೇಕು ಹೊರತು ಅದರ ಪ್ರಾಪಂಚಿಕವನ್ನು ಅಲ್ಲ. ಅದುವೇ ಯೋಗ್ಯರಾಗುವಂಥದ್ದು. ನಿಮ್ಮನ್ನು ಸಂಕಟಪಡಿಸುವವರಿಗೆ ಪ್ರತಿಯಾಗಿ ಸಂಕಟವನ್ನು, ಸಂಕಟಪಡುವರಾದ ನಿಮಗೆ ನಮ್ಮೊಡನೆ ಉಪಶಮನವನ್ನು ಕೊಡುವುದು ದೇವರ ಎಣಿಕೆಯಲ್ಲಿ ನ್ಯಾಯವಾಗಿದೆಯಷ್ಟೇ. ನೋಡಿ, ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ನಾವು ದೇವರನ್ನೇ ಹಿಂಬಾಲಿಸಿ ನಡೆದಾದರೆ ನಾನಾ ರೀತಿ ಕಷ್ಟ ಸಂಕಟ ದುಃಖಗಳು ಯಾರು ಕೊಡ್ತಾರೋ ಅಂಥವರಿಗೆ ದೇವರೇ ಅಲ್ಲಿ ತೀರ್ಪು ಕೊಡ್ತಾರೆ. ಅಂದರೆ ಭಯಂಕರ ಶಿಕ್ಷೆಗೆ, ಅಂದರೆ ನರಕಕ್ಕೆ ಅಂಥವರನ್ನ ತಳ್ಳಿ ಬಿಡುತ್ತಾರೆ ಎಂಬುದಾಗಿ ಆಗಿದೆ. ಇದು ದೇವರ ಒಂದು ನ್ಯಾಯವಾಗಿದೆ. ದೇವರು ಆದುಕೊಂಡವರಿಗೆ ಶಿಕ್ಷೆ ಕೊಟ್ಟವರಿಗೆ ಬಹಳ ಶಿಕ್ಷೆ ಬರ್ತದೆ ಎಂಬುದಾಗಿ. 7ನೇ ವಚನ. ಯಾವಾಗ ಕೊಡುವನೆಂದರೆ ಯೇಸು ಕ್ರಿಸ್ತನು ತನ್ನ ಶಕ್ತಿಯನ್ನು ತೋರ್ಪಡಿಸುವ ದೇವದೂತರಿಂದ ಕೂಡಿದವನಾಗಿ ಉರಿಯುವ ಬೆಂಕಿಯಲ್ಲಿ ಆಕಾಶದಿಂದ ಪ್ರತ್ಯಕ್ಷನಾಗುವ ಕಾಲದಲ್ಲಿ ಅದನ್ನು ಕೊಡುವನು. ನೋಡಿ, ಉರಿಯುವ ಬೆಂಕಿಯ ಮಧ್ಯದಲ್ಲಿ ಪರಲೋಕದಿಂದ ಜೆರುಸಲೇಮಿಗೆ ನ್ಯಾಯ ತೀರ್ಪಿಗೆ ಇಳಿದು ಬರ್ತಾರೆ. ಅವತ್ತು ಈ ದೇವರು ಆದುಕೊಂಡವರಿಗೆ ಯಾರು ಕಷ್ಟ ಸಂಕಟ ದುಃಖಗಳನ್ನ ಕೊಡ್ತಾರೋ ಅವತ್ತು ಅವರಿಗೆ ನರಕ ಎಂಬ ತೀರ್ಪನ್ನ ದೇವರು ಕೊಡುವನಾಗಿದ್ದಾನೆ. 8ನೇ ವಚನ.
ಆಗ ನಮ್ಮ ಕರ್ತನಾದ ಯೇಸು ದೇವರನ್ನು ಅರಿಯದವರಿಗೂ ತನ್ನ ಸುವಾರ್ತೆಗೆ ಒಳಪಡದವರಿಗೂ ಪ್ರತೀಕಾರವನ್ನು ಸಲ್ಲಿಸುವನು. ನೋಡಿ, ಆಗ ದೇವರು ಮೊದಲು ಹಿಂದಿನ ಪಾಪಮಯ ಜೀವಿತದಿಂದ ನಮ್ಮನ್ನು ದೇವರು ಪಾರು ಮಾಡಿದ ಮೇಲೆ ನಿತ್ಯ ಜೀವಕ್ಕೆ ನಡೆಸುವಾಗ ಖಂಡಿತವಾಗಿಯೂ ಆಗ ಕೊನೆಯವರೆಗೂ ದೇವರ ಒಂದು ಭಯ ಭಕ್ತಿಯಲ್ಲಿ ನಡೆದು ಈ ಭೂಲೋಕದಲ್ಲಿ ಜೀವನವನ್ನು ಮರಣ ಹೊಂದಿದರೆ ನಾವು ಖಂಡಿತವಾಗಿ ಅವರಿಗೆ ಪರಲೋಕ ಎಂಬ ತೀರ್ಪು, ಇಲ್ಲದಿದ್ದರೆ ವಿರುದ್ಧವಾದವರಿಗೆ ಅದು ಒಂದು ತೀರ್ಪು ಇದೆ. ಅವತ್ತು ಪ್ರತೀಕಾರವನ್ನು ಸಲ್ಲಿಸುವನಾಗಿದ್ದಾನೆ ದೇವರು, ಅಂದರೆ ಪರಲೋಕವ ನರಕಲೋಕವ ಎಂಬುದಾಗಿ. ಆ ದಿನದಲ್ಲಿ ಆತನು ತನ್ನ ಪವಿತ್ರರ ಮೂಲಕ ಪ್ರಭಾವ ಹೊಂದುವನಾಗಿಯೂ ನಾವು ನಿಮಗೆ ಹೇಳಿದ ಸಾಕ್ಷಿಯನ್ನು ನಂಬಿದವರೆಲ್ಲರ ಮೂಲಕ ತನ್ನ ವಿಷಯದಲ್ಲಿ ಆಶ್ಚರ್ಯ ಹುಟ್ಟಿಸುವನಾಗಿಯೂ ಬರುವಾಗ ಅಂಥವರು ಕರ್ತನ ಸಮ್ಮುಖಕ್ಕೂ ಆತನ ಪರಾಕ್ರಮದ ವೈಭವಕ್ಕೂ ದೂರವಾಗಿ ನಿತ್ಯ ನಾಶನ ಎಂಬ ದಂಡನೆಯನ್ನು ಅನುಭವಿಸುವರು. ಅವತ್ತು ಭಯಂಕರವಾದ ಶಿಕ್ಷೆ ಇದೆ. ದೇವರ ವಾಕ್ಯಕ್ಕೆ ಯಾರು ಕಿವಿಗೊಟ್ಟು ಜೀವಿಸಿ ಪರಿಶುದ್ಧರಾಗಿ ಸಾಯ್ತಾರೋ ಅವತ್ತು ದೇವರು ಕರ್ಕೊಂಡವರನ್ನು ಪರಲೋಕಕ್ಕೆ ಹೋಗುವವರಾಗಿದ್ದಾರೆ. ದೇವರು ಆದುಕೊಂಡವರಿಗೆ ಯಾರು ವಿರೋಧವಾಗಿ ಬರ್ತಾರೋ ಅವರಿಗೆ ನಿತ್ಯ ನಾಶನ ಅಂದರೆ ಪರಲೋಕಕ್ಕೆ ತಳ್ಳವರಾಗಿದ್ದಾರೆ. ಆಮೇಲೆ ಸುವಾರ್ತೆಗೆ ಯಾರು ಕಿವಿ ಕೊಡ್ಲಿಲ್ವೋ, ನೋಡಿ 8ನೇ ವಚನ, ತನ್ನ ಸುವಾರ್ತೆಗೆ ಒಳಪಡದವರಿಗೆ ಪ್ರತೀಕಾರ ಸಲ್ಲಿಸುವನು. ದೇವರ ವಾಕ್ಯಕ್ಕೆ ಯಾರು ಕಿವಿ ಕೊಡುವುದಿಲ್ವೋ ಅಂಥವರಿಗೆ ಬಹಳ ಶಿಕ್ಷೆ ಆಗ್ತದೆ ಎಂಬುದಾಗಿ. ಆದ್ದರಿಂದ ನಾವು ದೇವರನ್ನೇ ನಂಬಬೇಕು ಹೊರತು ನಾವು ಮನುಷ್ಯರನ್ನ ನಂಬುವುದಲ್ಲ. ನಮ್ಮ ನಂಬಿಕೆ ಭಯ ಭಕ್ತಿಯಲ್ಲಿರಬೇಕು. ತನ್ನ ದೇವರ ವಿಚಾರವನ್ನು, ದೇವರ ವಾಕ್ಯವನ್ನು ಖಂಡಿತವಾಗಿ ಯಾರು ತಿಳಿಸ್ತಾರೋ ಅವರಿಗೆ ಮಾತ್ರ ಬೆಲೆ ಕೊಡಬೇಕು ಹೊರತು ಬಹಳ ಇತರರಿಗೆ ಸುಳ್ಳು ಸುಳ್ಳು ಬೋಧನೆ ಮಾಡೋರಿಗೆ, ಈ ಲೋಕದ ಆಶಯ ಪಾಶ ಸ್ಟೈಲು ಮಾಡಿಕೊಂಡು ಈ ಲೋಕದ ಆಸ್ತಿ ಪಾಸ್ತಿ ಹಣಕ್ಕೆ ಆಸೆ ಪಡೋರನ್ನು ಸಂಭಾಳಿಸುವಂಥದ್ದೇ ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಪ್ರಕಟಣೆ 22:10-15. ಪ್ರಕಟಣೆ 22:10-15. ಇದಲ್ಲದೆ ಅವನು ನನಗೆ, ಈ ಪುಸ್ತಕದಲ್ಲಿರುವ ಪ್ರವಾದನ ವಾಕ್ಯಗಳನ್ನು ಗುಪ್ತವಾಗಿಡಬೇಡ, ಇವು ನೆರವೇರುವ ಸಮಯವು ಸಮೀಪವಾಗಿದೆ. ಅಂದರೆ ಯೋಹಾನನು ಹೇಳುವಂತ ಮಾತಾಗಿದೆ ಇದು. ಏನಪ್ಪ ಅಂದ್ರೆ, ಈ ಪುಸ್ತಕದಲ್ಲಿ ಅಂದ್ರೆ ಆದಿಕಾಂಡದ ಪ್ರಕಟಣೆ ಗ್ರಂಥದವರೆಗೆ ಬರೆದಿರುವುದನ್ನು ಗುಪ್ತವಾಗಿ ಇಡಬೇಡ, ಅವೆಲ್ಲ ನೆರವೇರುವ ಸಮಯ. ನೋಡಿ, ಈಗ ನೆರವೇರ್ತಲೇ ಇದೆ. ಬೈಬಲಲ್ಲಿ, ಕುರಾನಲ್ಲಿ, ಮಹಾಭಾರತದಲ್ಲಿ ಬರೆದಂಥ ವಿಷಯಗಳು ಎಲ್ಲವೂ ನೆರವೇರ್ತದೆ. ಗುಪ್ತವಾಗಿ ಇಡಬೇಡ, ಸಾರು ಎಂಬುದಾಗಿ. ಹಾಗೆ ಇವತ್ತು ದೇವರು ನನ್ನ ಮೂಲಕ ದೇವರು ಆದುಕೊಂಡವರಾದಂಥ ನಿಮಗೆ ದೇವರ ಆತ್ಮ ನಿಮ್ಮಲ್ಲಿ ಇರುವುದಾದರೆ ಅಂಥವರು ಮಾತ್ರ ದೇವರ ವಾಕ್ಯಕ್ಕೆ ಕಿವಿಕೊಡುವವರಾಗಿದ್ದಾರೆ. ಆದ್ದರಿಂದ ಇದನ್ನು ಗುಪ್ತವಾಗಿ ಇಡುವುದಿಲ್ಲ, ಏನು ಬರೆಯಲ್ಪಟ್ಟಿದೆಯೋ ಅದನ್ನೇ ಸಾರುವವನಾಗಿದ್ದೇನೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅನ್ಯಾಯ ಮಾಡುವವನು ಇನ್ನೂ ಅನ್ಯಾಯ ಮಾಡಲಿ, ಮೈಲಿಗೆಯಾದವನು ತನ್ನನ್ನು ಇನ್ನೂ ಮೈಲಿಗೆ ಮಾಡಿಕೊಳ್ಳಲಿ, ನೀತಿವಂತನು ಇನ್ನೂ ನೀತಿಯನ್ನು ಅನುಸರಿಸಲಿ, ಪವಿತ್ರನು ತನ್ನನ್ನು ಇನ್ನೂ ಪವಿತ್ರ ಮಾಡಿಕೊಳ್ಳಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸೋರು, ಶುದ್ಧೀಕರಿಸುವವರು ಇನ್ನೂ ಶುದ್ಧೀಕರಿಸಿಕೊಳ್ಳಲಿ. ಅಲ್ಲದನ್ನು ಕೇಳಿಯೂ ಅನ್ಯಾಯ ಮಾಡುವನು, ನಾನಾ ರೀತಿ ಮೋಸ ಆದಾಗ ಮಾಡುವನು, ಪ್ರಾಪಂಚಿಕದಲ್ಲಿ ಹೋಗುವನು ಹಾಗೆ ಹೋಗಲಿ. ತನ್ನನ್ನು ಹೊಲಸು ಮಾಡಿಕೊಳ್ಳುವವನು ಇನ್ನೂ ಹೊಲಸು ಮಾಡಲಿ, ತನ್ನ ನೀತಿಯನ್ನು ಬದಲು ಮಾಡಿಕೊಳ್ಳುವವನು ಇನ್ನೂ ಬದಲು ಮಾಡಿಕೊಳ್ಳಲಿ, ಪರಿಶುದ್ಧ ಆಗುವವನು ಇನ್ನೂ ಪರಿಶುದ್ಧಗೊಳ್ಳಲಿ, ಅಂದರೆ ಪರಲೋಕಕ್ಕೆ ಹೋಗಲಿ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಯೋಹಾನನಿಗೆ ಹೇಳಿದಂಥ ಮಾತು. ಅದನ್ನೇ ಇವತ್ತು ದೇವರು ನನ್ನ ಮೂಲಕವೂ ಕೂಡ ನಿಮಗೆ ತಿಳಿಯಪಡಿಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 12ನೇ ವಚನ. ಇಗೋ, ಬೇಗನೆ ಬೇಗ ಬರುತ್ತೇನೆ, ನಾನು ಪ್ರತಿಯೊಬ್ಬನಿಗೆ ಅವನವನ ನಡತೆಯ ಪ್ರಕಾರ ಕೊಡತಕ್ಕ ಪ್ರತಿಫಲವು ನನ್ನ ಕೈಯಲ್ಲಿದೆ. ಬೇಗನೆ ಬರುತ್ತೇನೆ ಅಂದರೆ ಯಾವಾಗ ನ್ಯಾಯತೀರ್ಪಿಗೆ ಬರ್ತಾರೆ ಅಂತ ದೇವರ ದೂತರಿಗೆ ಪರಲೋಕದಲ್ಲಿ ಕೂಡ ಗೊತ್ತಿಲ್ಲ. ಆವಾಗ ಬರುವ ದಿವಸ ನಾನು ಕೊಡ್ತೇನೆ. ಆಗ ನನ್ನ ಸಹೋದರ ಸಹೋದರಿಯರೇ, ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ನಮ್ಮ ಜೀವಿತ ಕಾಲ ಈ ಭೂಲೋಕದಲ್ಲಿ ಅಂತ್ಯಗೊಳ್ಳುವುದಕ್ಕಿಂತ ಮೊದಲು ನಾವು ಪರಿಶುದ್ಧರಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ದೇವರನ್ನು ಪ್ರೀತಿಗೊಳಿಸಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 13. ನಾನೇ ಆದಿಯು ಅಂತ್ಯವು, ಮೊದಲನೆಯವನು ಕಡೆಯವನು, ಪ್ರಾರಂಭವು ಸಮಾಪ್ತಿಯೂ ಆಗಿದ್ದೇನೆ. ನಾನೇ ಆದಿ ಅಂತ್ಯ, ಸರ್ವ ಸೃಷ್ಟಿ ಮಾಡಿದ್ದು ನಾಶ ಮಾಡಿದ್ದು ಪ್ರತಿಯೊಂದು ನಾನೇ. ನಾನೇ ಯೆಹೋವನು, ನಾನೇ ಯೇಸು ಕ್ರಿಸ್ತನು, ನಾನೇ ಪರಮಾತ್ಮನು, ನಾನೇ ಭಗವಂತನು, ನಾನೇ ಸರ್ವೇಶ್ವರನು, ನಾನೇ ಪರಮೇಶ್ವರನು, ನಾನೇ ಶ್ರೀಮನ್ನಾರಾಯಣನು, ನಾನೇ ಕೃಷ್ಣ ಪರಮಾತ್ಮನು, ನಾನೇ ಶಿವನಾಗಿದ್ದೇನೆ, ನಾನೇ ಅಲ್ಲಾಹನಾಗಿದ್ದೇನೆ ಎಂಬುದಾಗಿ ಸರ್ವ ದೇವರೊಬ್ಬನೇ. ಒಂದೊಂದು ಗ್ರಂಥದಲ್ಲಿ ಒಂದೊಂದು ಹೆಸರು ಬರೆಯಲ್ಪಟ್ಟಿದೆ. ಆದುದರಿಂದ ಅವರವರು ಅವರವರ ಧರ್ಮದಲ್ಲಿ ಅದದ್ದು ಹೆಸರನ್ನು ಹಿಡಿಕೊಂಡು ಒಂದೇ ಸೃಷ್ಟಿಕರ್ತನಾದ ದೇವರನ್ನು ಮಾತ್ರ ಹಿಂಬಾಲಿಸಬೇಕು. ಅವರೇ ಸರ್ವ ಆದಿಯು ಅಂತ್ಯವು, ಸರ್ವ ಮಾರ್ಗವು, ಸತ್ಯವು, ಜೀವವು ಕೂಡ ಅವರೇ ಆಗಿದ್ದಾರೆ. 14ನೇ ವಚನ. ತಮ್ಮ ನಿಲುವಂಗಿಗಳನ್ನು ತೊಳೆದುಕೊಂಡವರು ಧನ್ಯರು, ಅವರಿಗೆ ಜೀವವೃಕ್ಷದ ಹಕ್ಕು ಇರುವುದು, ಅವರು ಬಾಗಿಲುಗಳಿಂದ ಪಟ್ಟಣದೊಳಗೆ ಸೇರುವರು. ನಿಲುವಂಗಿ ಅಂದರೆ ತಮ್ಮ ಶರೀರವನ್ನೇ ಶುದ್ಧಪಡಿಸಿಕೊಳ್ಳುವಂಥದ್ದು. ನಿಲುವಂಗಿ ಅಂದರೆ ಪರಿಶುದ್ಧವಾದ ಬಟ್ಟೆ, ಅಂದರೆ ಬಿಳಿ ಬಟ್ಟೆ ಹಾಗೆ ಹೋಲ್ತಾರೆ, ಪರಿಶುದ್ಧರಾಗುವಂಥದ್ದು. ಅಂಥವರು ಮಾತ್ರ ಪರಲೋಕ ಹೋಗ್ತಾರೆ ಹೊರತು ಈ ಭೂಲೋಕದ ಜೀವನ ಅಂತ್ಯಗೊಳಿಸೋದಕ್ಕಿಂತ ಮೊದಲು ಪರಿಶುದ್ಧರಾಗಿ ಅವರು ಮರಣ ಹೊಂದದಿದ್ದರೆ, ದೇವರ ಪ್ರೀತಿಗೆ ಪಾತ್ರರಾಗದಿದ್ದರೆ, ಏನೆಷ್ಟೇ ಪ್ರಾರ್ಥನೆ ಮಾಡ್ಬೋದು, ಎಷ್ಟೇ ಮಾಡ್ಬೋದು, ಏನೇ ಹೇಳ್ಬೋದು, ಯಾವ ಭಾಷೆನೇ ಕಲ್ತಿರ್ಬೋದು, ಯಾವ ಥರದ ನಾಟಕಗಳು ಆಡ್ಬೋದು, ಆದರೆ ಒಂದರಲ್ಲಿ ತಪ್ಪಿ ಹೋದರೂ ಹೋಯಿತು ಎಂಬುದಾಗಿ ಯಾಕೋಬನ ಪತ್ರಿಕೆಯಲ್ಲಿ ನಾವು ಓದುತ್ತೇವೆ. ಅಂಥವರು ಖಂಡಿತವಾಗಿ ಪರಲೋಕಕ್ಕೆ ಹೋಗಲು ಸಾಧ್ಯವಿಲ್ಲ. ತನ್ನನ್ನು ಸಂಪೂರ್ಣವಾಗಿ ತೊಳೆದು ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಮರಣದ ಸಮಯದಲ್ಲಿ ಕೂಡ ದೇವರನ್ನೇ ಹಿಂಬಾಲಿಸುವುದಾದರೆ ಖಂಡಿತವಾಗಿ ಅಂಥವರು ಮಾತ್ರ ತನ್ನ ನಿಲುವಂಗಿಯನ್ನು ತೊಳೆದುಕೊಂಡುವರು.
15. ನಾಯಿಗಳಂತಿರುವ ಮಾಟಗಾರರು, ಜಾರರು, ಕೊಲೆಗಾರರು, ವಿಗ್ರಹಾರಾಧಕರು, ಸುಳ್ಳಾದುದನ್ನು ಪ್ರೀತಿಸಿ ನಡೆಸುವವರೆಲ್ಲರೂ ಹೊರಗಿರುವರು ಎಂದು ಹೇಳಿದನು. ಅಂದರೆ ಯಾರು ದೇವರ ವಾಕ್ಯವನ್ನು ಕೇಳಿ ಕೇಳಿ 10 ದಶಾಜ್ಞೆಗಳಿಗೆ ವಿರೋಧವಾಗಿ ನಡೆಯುವರು, ಬಾಕಿ ಎಲ್ಲ ವಾಕ್ಯಗಳಿಗೆ ವಿರೋಧವಾಗಿ ನಡೆಯುವರು, ಈ ಲೋಕದ ಆಸ್ತಿ ಪಾಸ್ತಿ, ಬೆಳ್ಳಿ ಬಂಗಾರ, ಸ್ಟೈಲು, ಇತರನ್ನ ಮೋಸಗೊಳಿಸಿ ತನ್ನ ಗಂಡ ಹೆಂಡತಿ ಮಕ್ಕಳನ್ನು ಮಾತ್ರ ಅವರು ಮತ್ತು ತಮ್ಮ ಜೀವನಕ್ಕೆ ನೋಡಿ ಪ್ರಾಪಂಚಿಕ ವಿಷಯದಲ್ಲಿ ಹೋಗುವುದಾದರೆ ಇವರಿಂಥವರೆಲ್ಲರೂ ನಾಯಿಗಳಂತಿರುವವರು ಎಂಬುದಾಗಿ ಯೋಹಾನನ ಮೂಲಕ ದೇವರು ತಿಳಿಯಪಡಿಸಿದ್ದಾರೆ. ಮಾಟಗಾರರು ಮತ್ತು ಮಾಯಮಂತ್ರಕ್ಕೆ ಹೋಗುವವರು, ವ್ಯಭಿಚಾರಕ್ಕೆ ಹೋಗುವವರು, ಎಲ್ಲ ಪೂಜೆ ಪುರಸ್ಕಾರಗಳಿಗೆ ಹೋಗುವವರು, ಬರೆಯದಿದ್ದನ್ನ ಇದೆ ಅಂತ ಹೇಳುವವರು, ಇದ್ದಿದ್ದನ್ನ ಇಲ್ಲ ಅಂತ ಹೇಳುವವರು, ಇವರು ಯಾರು ಪರಲೋಕಕ್ಕೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಅವರು ಎಷ್ಟೇ ಭಾಷೆಯಲ್ಲಿ ಮಾತಾಡಲಿ, ಎಷ್ಟೇ ಅಲಂಕಾರ ಮಾಡಲಿ, ಏನೇ ಮಾಡಲಿ. ಇವತ್ತು ಅನೇಕರು ಹೇಳ್ತಾರೆ, ದೇವರು ನನಗೆ ಬೇಕಾಗಿದ್ದು ಕೊಟ್ಟಿದ್ದಾನೆ, 16 ಲಕ್ಷ 17 ಲಕ್ಷ ಕಾರು, ದೊಡ್ಡ ದೊಡ್ಡ ಮೊಬೈಲ್ಗಳು, ದೊಡ್ಡ ದೊಡ್ಡ ಬಿಲ್ಡಿಂಗು, ಇದೆಲ್ಲ ದೇವರು ನನಗೆ ಕೊಟ್ಟಿದ್ದಾರೆ. ಅಂಥವ್ರು ಏನ್ ಮಾಡ್ತಾರೆ? ಪ್ರೀತಿಸುವವರನ್ನೇ ಪ್ರೀತಿ ಮಾಡ್ತಾರೆ ಹೊರತು, ದೇವರ ವಾಕ್ಯವನ್ನು ಹೇಳ್ತಾರೆ ಹೊರತು ಅದರಂತೆ ಅವರು ನಡೆಯುವುದಿಲ್ಲ. ಇದು ಮತ್ತಾಯ 23ನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಅವರು ಹೇಳ್ತಾರೆ ಹೊರತು, ಇತರರೊಂದಿಗೆ ಕೆಲಸ ಮಾಡಿಕೊಳ್ತಾರೆ ಹೊರತು ಅವರು ನಡೆಯೋದಿಲ್ಲ. ಕಿರು ಬೆರಳಿನಿಂದಲೂ ಅವರು ಅದನ್ನು ಮುಟ್ಟುವುದಿಲ್ಲ. ಅವರಂತೂ ಪರಲೋಕ ಹೋಗುವುದಿಲ್ಲ, ಹೋಗುವವರಿಗೂ ದಾರಿಯನ್ನು ಮುಚ್ಚಿದ್ದಾರೆ ಎಂಬುದಾಗಿ ಇವತ್ತು ನಾವು ಬೈಬಲ್ ಇದನ್ನು ಓದುತ್ತೇವೆ. ಅಂಥವ್ರು ಕೂಡ ಇವತ್ತು ನಮ್ಮ ಕಣ್ಣ ಮುಂದೆ ಬಹಳ ಜನ, ಬಹಳ ಜನ ಅಂದ್ರೆ ಬಹಳ ಜನ ಇದ್ದಾರೆ. ಇಂಥವ್ರನ್ನೆಲ್ಲ ದೇವರು ನಾಯಿಗಳಿಗೆ ಹೋಲಿಸಿದ್ದಾರೆ. ಇಂಥವ್ರು ಯಾರು ಪರಲೋಕಕ್ಕೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಯಾವುದೇ ಧರ್ಮ ಇರ್ಬೋದು, ಯಾವುದೇ ಪೂಜಾರಿ ಗುರುಗಳು ಸ್ವಾಮೀಜಿಗಳು ಇರ್ಬೋದು, ಯಾವುದೇ ಧರ್ಮದಲ್ಲಿ ಇರ್ಬೋದು, ಖಂಡಿತವಾಗಿ ಇಂಥವ್ರು ದೇವರ ಬಳಿಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾಯಿಗಳಂತಿರುವವರು, ಮಾಟಗಾರರು, ಜಾರರು, ಕೊಲೆಗಾರರು ಅಂದ್ರೆ ಎಲ್ಲರೂ ಇನ್ನೊಬ್ಬರ ಮೇಲೆ ಚಾಡಿ ದೂರು ಹೇಳಿ ಜಗಳ ಮಾಡಿಸುವವರು, ವಿಗ್ರಹಾರಾಧಕರು, ಸೈತಾನನ ಕಾರ್ಯ ಮಾಡುವವರು, ಮಾಯಾ ಮಾಟ ಮಂತ್ರ ಮೋಸ ಮಾಡುವವರು, ಇವರೆಲ್ಲರೂ ಹೊರಗಿರುವರು. ಪರಲೋಕ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇವರಿಗೆ ಎಂತ ಶಿಕ್ಷೆ ಅಂದ್ರೆ ಪ್ರಕಟಣೆ 21ನೇ ಅಧ್ಯಾಯ 8ನೇ ವಚನವನ್ನ ಓದಿಕೊಂಡಾಗ ಇವರು ಯಾವ ರೀತಿ ಶಿಕ್ಷೆಯಲ್ಲಿ ಬರ್ತದೆ ನೋಡಿ. ಆದರೆ ಹೇಡಿಗಳು, ನಂಬಿಕೆಯಿಲ್ಲದವರು, ಅಸಹ್ಯವಾದದಲ್ಲಿ ಸೇರಿದವರು, ಕೊಲೆಗಾರರು, ಜಾರರು, ಮಾಟಗಾರರು, ವಿಗ್ರಹಾರಾಧಕರು, ಎಲ್ಲ ಸುಳ್ಳುಗಾರರು, ಇವರಿಗೆ ಸಿಕ್ಕುವ ಪಾಲು ಬೆಂಕಿ ಗಂಧಕಗಳಿರುವ ಕೆರೆಯೇ, ಅದು ಎರಡನೆಯ ಮರಣ ಎಂದು ನನಗೆ ಹೇಳಿದನು. ನೋಡಿ, ಇಂಥವರಿಗೆ ಒಂದನೆಯ ಮರಣ ಯಾವುದು? ಈ ಭೂಲೋಕದಲ್ಲಿ ನಾನಾ ರೀತಿ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಿರ್ಬೋದು, ಗಂಡ ಆಗ್ಬೋದು, ಹೆಂಡತಿ ಆಗಿರ್ಬೋದು, ಮಕ್ಕಳು ಇರ್ಬೋದು, ನಾನಾ ತರದ ಶಿಕ್ಷೆ ಒಂದನೇ ಮರಣ ಮತ್ತು ಈ ಭೂಲೋಕದಲ್ಲಿ ಸಾಯುವುದು. ಎರಡನೇ ಮರಣ ಅಂದರೆ ಪ್ರತಿಯಾಗಿ ದೇವರು ದರ್ಶನ ಕೊಟ್ಟ ಮೇಲೆ ದೇವರನ್ನು ನಂಬಿಕೊಂಡು ಸುಳ್ಳು ಸುಳ್ಳು ಹೇಳಿ ದಗ ಮೋಸ ಮಾಡಿ ಇನ್ನೊಬ್ಬರನ್ನ ವಂಚಿಸುವುದು. ಇವತ್ತು ಆಶ್ರಮ ಹೇಳಿಕೊಂಡು ದೇವರ ಹೆಸರು ಹೇಳ್ಕೊಂಡು ಆಶ್ರಮ ನಡೆಸೋದು, ಹಣ ಸಂಪಾದನೆ, ಸ್ಕೂಲ್ ನಡೆಸಿಕೊಂಡು ಹಣ ಸಂಪಾದನೆ, ಆಸ್ಪತ್ರೆ, ಹಣ ಸಂಪಾದನೆ, ದಶಾಂಶ ಕಾಣಿಕೆ ಅಂತ ಹೇಳಿಕೊಂಡು ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡೋದು, ಸುಲಿಗೆ ಮಾಡುವಂಥದ್ದು, 10 ದಶಾಜ್ಞೆಗಳಿಗೆ ಅವಿಧೇಯರಾಗಿ ನಡೆಯುವಂಥದ್ದು, ಇದೆಲ್ಲವೂ ಈ ಭೂಲೋಕದಲ್ಲಿ ಬಹಳ ಕಷ್ಟ ಇದೆ. ಒಂದನೇ ಮರಣ, ಎರಡನೇ ನಾಡಿದ್ದು ಪರಲೋಕದಲ್ಲಿ ಅಲ್ಲಿ ಗದ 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 ಅಂತ ಉರಿಯುವ ಬೆಂಕಿ ಗಂಧಕಗಳಿರುವ ಕೆರೆಯೇ ಅದು ಎರಡನೇ ಮರಣ. ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ ನನ್ನ ಸಹೋದರ ಸಹೋದರಿಯರೇ. ಆದ್ದರಿಂದ ಬಹಳ ಎಚ್ಚರ. ಆದ್ದರಿಂದ ನಮ್ಮನ್ನು ನರಕಕ್ಕೆ ತಳ್ಳುವವರು ಅಥವಾ ಪರಲೋಕಕ್ಕೆ ಕರೆದುಕೊಂಡು ಹೋಗುವಂತಹ ಸರ್ವ ಸೃಷ್ಟಿಕರ್ತನನ್ನೇ ನಾವು ನಂಬಬೇಕು, ಮನುಷ್ಯರನ್ನು ಅಲ್ಲ. ಆದರೆ ದೇವರು ಯಾರ ಮುಖಾಂತರ ನಮಗೆ ಉಪಕಾರ ಮಾಡಿಸ್ತಾರೋ ಅವರು ಎಂಥವರೇ ಆಗಿರಲಿ, ಹೇಗೆ ಇರಲಿ, ಅವರಿಗೊಂದು ಕೃತಜ್ಞತೆಯನ್ನು ನಾವು ಸಲ್ಲಿಸಬೇಕು, ಧನ್ಯವಾದ ಹೇಳಬೇಕು, ದೇವರಿಗೆ ಸ್ತೋತ್ರವನ್ನ ಸಲ್ಲಿಸಬೇಕು. ಉಪಕಾರ ಮಾಡಿದ ನೆನಪಿಗೆ ನಾವು ಮರೆಯಬಾರದು. ಅವರು ಎಂಥವರೇ ಆಗಿರಲಿ ಅವರ ಮೇಲೆ ಪ್ರೀತಿ ಇರಬೇಕು, ಆದರೆ ಬಹಳ ಎಚ್ಚರದಿಂದ ಇರಬೇಕು. ಆದ್ದರಿಂದ ನಾವು ಸರ್ವ ಸೃಷ್ಟಿಕರ್ತನಾದ ದೇವರ ಹಿಂದೆ ಹೋಗಬೇಕು, ದೇವರನ್ನೇ ನಂಬಬೇಕು. ಪ್ರತಿಯೊಂದು ಮನುಷ್ಯರನ್ನ ಅರ್ಥ ಮಾಡಿಕೊಂಡು ಅಂಥವರ ಸಹವಾಸವನ್ನ ನಾವು ಮಾಡಬೇಕು, ಎಲ್ಲರೂ ಅಲ್ಲ. ಇದಕ್ಕೆ ಬೇಕಾದ ನಮಗೆ ಜ್ಞಾನ ಬೇಕು. ಆ ಜ್ಞಾನವು ಬರುವುದು ದೇವರಿಂದಲೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ನಾಳೆಗೂ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಕೇಳಿದಂತ ಕೇಳುತ್ತಿರುವ ಇವರೆಲ್ಲವರನ್ನು ಆಶೀರ್ವದಿಸಿರಿ, ಅವರ ಮಕ್ಕಳನ್ನು ಆಶೀರ್ವದಿಸಿರಿ. ನಿಮ್ಮ ಚಿತ್ತಾನುಸಾರ ಅವರು ಇತರರಿಗೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್, ಆಮೇನ್.